ಫೆಬ್ರವರಿ ಹದಿನಾರನೇ ತಾರೀಕು ದೆಹಲಿಯಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾದವರು ಗ್ರಾಮೀಣ ಭಾರತ ಬಂದ್ ಕರೆ ಕೊಟ್ಟಿದ್ದು ಈ ದಿನ. ಜೊತೆಗೆ ಒಂದು ನಾಲ್ಕು ದಿವಸದ ಹಿಂದೆ ದೆಹಲಿಯ ಸುತ್ತಮುತ್ತ ಪಂಜಾಬ್, ಹರಿಯಾಣ ಗಡಿಗಳಲ್ಲಿ ಏನು ರೈತರ ಚಳುವಳಿಯನ್ನು ಹತ್ತಿಕ್ಲಿಕ್ಕೆ ಅಲ್ಲಿನ ಸರ್ಕಾರಗಳು ರೈತರು ಬರೋ ದಾರಿಗೆ ದೊಡ್ಡ ದೊಡ್ಡ ಬ್ಯಾರಿಕೇಡ್ಗಳನ್ನ ಹಾಕಿ, ಮುಳ್ಳನ್ನು ಹಾಕಿ, ಮೊಳೆಗಳನ್ನ ಒಡೆದು ಅಲ್ಲಿ ರೈತ ಚಳುವಳಿಯನ್ನು ಹತ್ತಿಕ್ಕೋ ಪ್ರಯತ್ನ ಮಾಡಿದ್ರು. ಏನು ಕಳೆದ ಕರೋನಾ ಸಮಯದಲ್ಲಿ ಯಾವುದೇ ಕಾಯಿಲೆ ಅಥವಾ ಯಾವುದಕ್ಕೂ ಅಂಜದೆ ರೈತರು ನಿರಂತರ ಐತಿಹಾಸಿಕ ಧರಣಿ ಅಂತ ಹೇಳಿ ಎಲ್ಲರೂ ಮಾತಾಡ್ಕೊಂತಾರೆ. ಅಂತ ಧರಣಿ ಮಾಡಿ ಈ ಮೋದಿ ಸರ್ಕಾರವನ್ನ ಈ ಮೂರು ಕೃಷಿ ಕಾಯ್ದೆಗಳು ಅವತ್ತೇನು ವಾಪಸ್ ತೆಗೆದುಕೊಂಡ್ರು. ಜೊತೆಗೆ ಮುಖ್ಯವಾದ ಬೇಡಿಕೆ ಇದ್ದಿದ್ದು M S P. M S P ಬಗ್ಗೆ ಅವತ್ತಿನ ಮಟ್ಟಕ್ಕೆ ಏನೋ ಒಂದು ಸಮಜಾಯಿಷಿ ಕೊಟ್ಟು ತಾವೊಂದು ಕಮಿಟಿ ಮಾಡಿ ಏನೋ ಒಂದು ಮಾಡ್ತೀನಿ ಅಂತ ಹೇಳಿ ಕನ್ವಿನ್ಸ್ ಮಾಡಿದ್ರು. ಅದನ್ನ ಇದುವರೆಗೂ ಮಾಡಿದ ಕಾರಣವಾಗಿ ಅದ್ರ ಜೊತೆಗೆ ಲಖೀಂಪುರ್ನಲ್ಲಿ ಏನು ರೈತರ ಮೇಲೆ ಆ ಅಲ್ಲಿನ ಮಂತ್ರಿ ಕಾರನ್ನ ಹತ್ತಿಸಿ ಅವ್ರ ಮೇಲೆ ದೌರ್ಜನ್ಯ ಆಗಿತ್ತು, ಅದು ಸೇರಿಸಿ ಮುಖ್ಯವಾದ ಈ ಕೋರ್ಟು ಕಚೇರಿಗಳಲ್ಲಿ ಇರ್ತಕ್ಕಂಥ, ಸ್ಟೇಷನ್ಗಳಲ್ಲಿ ಇರ್ತಕ್ಕಂಥ ರೈತರ ಪ್ರಕರಣಗಳನ್ನು ವಾಪಸ್ ತೆಗೆದುಕೊಳ್ಳೋ ವಿಚಾರ, ಇದರ ಜೊತೆಗೆ ಒಟ್ಟು ಹನ್ನೊಂದು ಅಂಶಗಳನ್ನ ಇವತ್ತು ಕೇಂದ್ರ ಸರ್ಕಾರದ ಮುಂದೆ ರೈತ ಸಂಘಟನೆಗಳು ಇಟ್ಟಿದ್ರು. ಅದನ್ನ ಬಗೆಹರಿಸುವಂತ ನಾಟಕ ಆಡ್ಕೊಂಡೇ ಸಮಯ ವ್ಯರ್ಥ ಮಾಡ್ತಾ ಇತ್ತು. ಅದನ್ನ ಈ ಚುನಾವಣಾ ಸಂದರ್ಭದಲ್ಲಿ ಒತ್ತಡ ತಂದು ಆ ಒಂದು ರೈತ ಪರವಾದ ಕಾನೂನುಗಳನ್ನ ಜಾರಿಗೊಳಿಸ್ಬೇಕನ್ನೋ ಉದ್ದೇಶದಿಂದ ದೇಶಾದ್ಯಂತ ಎಲ್ಲ ರೈತ ಚಳವಳಿಗಳು ಈ ಚಳವಳಿಗೆ ಬೆಂಬಲ ಕೊಟ್ಟಿದೆ. ಅದೇ ರೀತಿ ನಾವು ಇಲ್ಲಿ ಬೆಂಗಳೂರು ನಗರ ಜಿಲ್ಲೆ ಆನೇಕಲ್ ತಾಲೂಕಿನಲ್ಲಿ ಗ್ರೀನ್ ಬ್ರಿಗೇಡ್ ಹಸಿರು ಸೇನೆ ರೈತ ಸಂಘಟನೆಯಿಂದ ಕಾರ್ಯಕ್ರಮವನ್ನು ಘೋಷಣೆ ಮಾಡಿದ್ವಿ. ಇಲ್ಲಿ ಹುಸ್ಕೂರಿನಿಂದ ಪ್ರಾರಂಭವಾಗಿ ಈ ಚಳವಳಿ ಟ್ರ್ಯಾಕ್ಟರ್ ಪರೇಡ್ ಮಾಡಿಸೋ ಮೂಲಕ ಟ್ರ್ಯಾಕ್ಟರ್ ಪರೇಡಲ್ಲಿ ಎಲ್ಲ ರೈತರಿಗೆ ಜಾಗೃತಿಗೊಳಿಸಿ ಸರ್ಕಾರಗಳಿಗೆ ಈ ರೈತಪರ ಕಾನೂನುಗಳನ್ನು ಜಾರಿಗೊಳಿಸಬೇಕು ಅನ್ನೋ ಒತ್ತಡ ಹೇರುವಂಥ ಕಾರ್ಯಕ್ರಮ ಆಗಿತ್ತು. ಆದರೆ ಸರ್ಕಾರ, ರಾಜ್ಯ ಸರ್ಕಾರ ಈ ಚಳುವಳಿಯನ್ನು ಹತ್ತಿಕ್ಕುವ ರೀತಿಯಲ್ಲಿ ಪೊಲೀಸ್ ಇಲಾಖೆಯನ್ನ ಮುಂದೆ ಇಟ್ಟು ಈ ಚಳುವಳಿಯನ್ನ ಮಾಡ್ಲಿಕ್ಕೆ ಅವಕಾಶ ಕೊಡ್ದಿರಾ ಸೀಮಿತವಾಗಿ ನಾವು ಸೇರಿರ್ತಕ್ಕ ಜನಗಳನ್ನ, ನಾವು ಅರೇಂಜ್ ಮಾಡಿರ್ತಕ್ಕಂಥ ಟ್ರ್ಯಾಕ್ಟರ್ಗಳನ್ನ ಅಲ್ಲಲ್ಲೇ ಸ್ಟಾಪ್ ಮಾಡಿಸಿ, ರಸ್ತೆಗೆ ಬಂದಂತ ಐದಾರು ಟ್ರ್ಯಾಕ್ಟರಿಯನ್ನ ನಮ್ಮನ್ನೆಲ್ಲ ಬಂಧಿಸಿ ನಂತರ ಬಿಡುಗಡೆ ಮಾಡಿ ಕಳಿಸಿದ್ದಾರೆ. ಇವತ್ತು ನಾವೇನ್ ಹೇಳ್ತಾ ಇದೀವಿ, ರಾಜ್ಯ ಸರ್ಕಾರಕ್ಕೆ ನಿಮ್ಮ ಏನು ಇಬ್ಬಂದಿ ನೀತಿ ಇದೆ, ಅಲ್ಲಿ ನಿಮ್ಮ ಕಾಂಗ್ರೆಸ್ನ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ರೈತ ಚಳುವಳಿ ಮಾಡಿರ್ತಕ್ಕಂಥ ಅಂಶಗಳೆಲ್ಲ ಕರೆಕ್ಟಾಗಿದೆ, ನಾವು ಅಧಿಕಾರಕ್ಕೆ ಬಂದ್ರೆ ಅದನ್ನ ಜಾರಿಗೊಳಿಸ್ತೀವಿ ಅಂತ ಹೇಳ್ತೀರಾ. ಇಲ್ಲಿ ರಾಜ್ಯದಲ್ಲಿ ನೀವು ಇಲ್ಲಿ ರೈತ ರೈತ ಸಂಘಟನೆಗಳು ಚಳುವಳಿ ಮಾಡಿದ್ರೆ ಹತ್ತಿಕ್ಕೋ ಪ್ರಯತ್ನ ಮಾಡ್ತಾ ಇದ್ದೀರಾ. ಇದು ನಿಮ್ಮ ಇಬ್ಬಂದಿ ನೀತಿ. ಈ ನಾವು ನಾವು ಏನು ಕೇಂದ್ರ ಸರ್ಕಾರ ಬಿಜೆಪಿ ಸರ್ಕಾರದ ವಿರುದ್ಧ ಮಾತ್ರ ಚಳುವಳಿ ಅಂತ ಏನು ಯಾರು ತಿಳ್ಕೊಳ್ಬೇಕಾಗಿಲ್ಲ. ತಪ್ಪು ಮಾಡಿದ ಯಾವುದೇ ಸರ್ಕಾರಗಳಾಗ್ಲಿ ಆ ಸರ್ಕಾರಗಳ ವಿರುದ್ಧ ನಮ್ಮ ಪ್ರತಿಭಟನೆ ಅಥವಾ ಚಳುವಳಿ ಯಾವಾಗಲೂ ನಾವು ಸಿದ್ಧರಾಗಿರ್ತೀವಿ. ರಾಜ್ಯ ಸರ್ಕಾರ ಕೂಡ ಹಾದಿ ತಪ್ಪಿ ನಡಿ ನಡಿ ನಡೀತಾ ಇರೋದು ನಾವು ಗಮನಿಸ್ತಾ ಇದ್ದೀವಿ. ಇವತ್ತು ನಮ್ಮ ಚಳುವಳಿನ ಹತ್ತಿಕ್ಕೋ ಪ್ರಯತ್ನ ಸಮೇತವಾಗಿ ರಾಜ್ಯ ಸರ್ಕಾರದ ವಿರುದ್ಧ ನಾವು ಮುಂದೆ ಚಳುವಳಿಯನ್ನ ಸಿದ್ಧತೆ ಮಾಡ್ಕೊಳ್ಳುವಂತ ಸಂದರ್ಭ ಬರ್ತಾ ಇದೆ. ನಾವು ಅದಕ್ಕೆ ಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ. ಏನು ಕೇಂದ್ರದಲ್ಲಿ ರೈತ ಪರ ಕಾನೂನುಗಳನ್ನ ಜಾರಿಗೊಳಿಸಿ ರೈತ ವಿರೋಧಿ ಕಾನೂನನ್ನು ರದ್ದುಗೊಳಿಸಬೇಕು ಅನ್ನೋ ಒಂದು ಅಜೆಂಡಾದಲ್ಲಿ ಹೋರಾಟ ನಡೀತಾ ಇದೆ. ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ಕೆಲವು ಕಾನೂನುಗಳನ್ನ ಬದಲಾವಣೆ ಮತ್ತು ಕೆಲವು ರೈತ ಪರ ನೀತಿಗಳನ್ನ ಮಾಡುವಂತ ಒತ್ತಡವನ್ನ ಮುಂದಿನ ಚಳುವಳಿಗಳಲ್ಲಿ ನಾವು ಹಮ್ಮಿಕೊಂಡು ಸರ್ಕಾರಕ್ಕೆ ಅದರ ಬಗ್ಗೆ ಗಮನ ತರುವಂತ ಕೆಲಸವನ್ನ ನಾವು ಮಾಡ್ತೀವಿ. ರಘು, ಆನೇಕಲ್.